Chikkaballapur Lok Sabha ಕ್ಷೇತ್ರಕ್ಕೆ ನಾನು ಕೂಡ ಅಭ್ಯರ್ಥಿ, ಅಲೋಕ್ ವಿಶ್ವನಾಥ್ಗೆ ಕೊಡಲ್ಲ ಅಂದ್ರೆ ನನಗೆ ಟಿಕೆಟ್ ಕೊಡ್ಲಿ. ಚಿಕ್ಕಬಳ್ಳಾಪುರ ಟಿಕೆಟ್ ಬಗ್ಗೆ ಹೊಸ ಬಾಂಬ್ ಸಿಡಿಸಿದ್ದಾರೆ ಶಾಸಕ ಎಸ್ ಆರ್ ವಿಶ್ವನಾಥ್. ಸುಧಾಕರ್ ವಿರುದ್ಧ ಈಗಾಗಲೇ ಜಿಲ್ಲೆಯಲ್ಲಿ ವಿರೋಧ ಅಲೆ ಇದೆ. ಅವರಿಗೆ ಕೊಡಬಾರ್ದು ಅಂತ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಅಲೋಕ್ ವಿಶ್ವನಾಥ್ ಆರು ತಿಂಗಳಿನಿಂದಲೇ ತಯಾರಿ ಶುರು ಮಾಡಿದ್ದಾರೆ. ಸುಧಾಕರ್ ನನ್ನ ಬಳಿಯೂ ಕೂಡ ಮಾತನಾಡಿ, ನನಗೆ ಯಾರು ಕೂಡ ಗೌರವ ಕೊಡ್ತಾ ಇಲ್ಲ, ಯಾರು ಕೂಡ ಕರೆ ಮಾಡ್ತಾ ಇಲ್ಲ, ನಾಲ್ಕು ವರ್ಷ ಸಂಸದನಾಗಿರ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ನನ್ನ ಮಗ ಇನ್ನೂ ಇಪ್ಪತ್ತ ಐದು ವರ್ಷ ರಾಜಕೀಯ ಮಾಡಬೇಕಾಗಿದೆ. ಹೀಗಾಗಿ ಅಲೋಕ್ಗೆ ಟಿಕೆಟ್ ಸಿಗ್ಬೇಕು ಅಂತ ಸರ್ವೆಯಲ್ಲೂ ಕೂಡ ಮುಖಂಡರು ಹೇಳಿದ್ದಾರೆ. ಅಲೋಕ್ಗೆ ಟಿಕೆಟ್ ಕೊಡ್ಲ ಅಂದ್ರೆ ನನಗೆ ಕೊಡ್ಲಿ, ನಾನು ಸ್ಪರ್ಧೆ ಮಾಡ್ತೀನಿ. ನಮ್ಮ ಕ್ಷೇತ್ರವನ್ನ ಬೇರೊಬ್ಬರಿಗೆ ಬಿಟ್ಟು ಕೊಡಲು ನಾವು ತಯಾರಿಲ್ಲ. ನಮ್ಮ ಯಲಹಂಕ ಒಂದು ಕ್ಷೇತ್ರದಲ್ಲಿ ಎರಡು ಕ್ಷೇತ್ರಗಳಷ್ಟು ಮತಗಳು ಇವೆ. ಹೈಕಮಾಂಡ್ ಸೂಕ್ತ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನುವಂತಹ ವಿಶ್ವಾಸವೂ ಕೂಡ ಇದೆ. ದೆಹಲಿಯಿಂದ ಆಗಮಿಸಿ ಕೆಂಪೇಗೌಡ ಅಂತರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥ ಹೇಳಿಕೆ ಕೊಟ್ಟಿದ್ದಾರೆ.
आप थोड़ी स्पीड में रहो ना। अब साइड।
ಬಸ್ ಆಯ್ತು ಆಯ್ತು ಬಿಡು.
Excuse me.
ಸದಾನಂದ ಗೌಡರಾಗಲಿ, ಸುಮಲತಾ ಅವರಾಗಲಿ, ಸನ್ಮಾನ್ಯ ಕುಮಾರಸ್ವಾಮಿ ಅವರಾಗಲಿ, ಯಾರು ಕೂಡ ಇಲ್ಲ. ಈಗ ಇರ್ತಕ್ಕಂಥದ್ದು ಪಟ್ಟಿಯಲ್ಲಿ ಅಲೋಕ್ ಮತ್ತು ಡಾಕ್ಟರ್ ಸುಧಾಕರ್ ಅವರು, ಮೂರನೇದಾಗಿ ಈಗ ಎಸ್ ಆರ್ ವಿಶ್ವನಾಥ್ ಅವರು.
ಈಗ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ನಿಮ್ಗೇನು ಭರವಸೆ ಅಥವಾ ವಿಶ್ವಾಸ ಏನಾದ್ರು ಕೊಟ್ಟಿದ್ದಾರೆ ಸರ್?
ಅಲ್ಲ, ಇನ್ನು ಅಂತಿಮವಾಗಿ ಮೋದಿಜಿಯವರು ತೀರ್ಮಾನ ತಗೊಂತಾರೆ ಅಂತಕ್ಕಂಥ ಮಾತನ್ನು ಹೇಳಿದಾರೆ. ಅಲ್ಲಿವರೆಗೂ ಕಾಯಿ ಅಂತ ಹೇಳಿದ್ದಾರೆ. ಸೊ ನನಗೂ ಯಾಕೋ ಅಲೋಕ್ ಅಂದರೆ ಇನ್ನೂ ಯುವಕ ಅಂತನೋ, ಇಲ್ಲ ಹೊಸಬ ಅಂತನೋ, ಇಲ್ಲ ಜಾತಿಯಲ್ಲಿ ಮುಂದೆ ಇಲ್ಲ ಅಂತನೋ, ಈ ಥರ ಏನೋ ಬೇರೆ ಬೇರೆ ಕಾರಣಗಳೇನಿಂದ. ಆದರೆ ನಾನು ಜಾತ್ಯತೀತ, ನಾನು ರಾಷ್ಟ್ರೀಯತೆ ಮತ್ತು ಹಿಂದುತ್ವದ ಆಧಾರದ ಮೇಲೆ ನಾನು ಬೆಳ್ಕೊಂಡು ಬಂದಿರತಕ್ಕಂಥನು. ನನಗೆ ಎಲ್ಲರೂ ಕೂಡ ಸಮಾನರೇ. ಸೊ ಇದರಲ್ಲಿ ನನಗೆ ಯಾವುದು ಜಾತಿ ಮುಖಾಂತರ ನಾನು ಜನ ಗುರುತಿಸೋದಿಲ್ಲ. ಸೊ ಅದಕ್ಕೋಸ್ಕರ ಒಂದು ಸೀಟು ಚಿಕ್ಕಬಳ್ಳಾಪುರವನ್ನು ಗೆಲ್ಲೋದಕ್ಕೆ ಅವಕಾಶ ಇದೆ ನನಗೆ. ಲೋಕಸಭಾ ಸ್ಥಾನಕ್ಕೆ ನಾನು ರೆಡಿಯಾಗಿದ್ದೀನಿ.
ಸರ್, ಒಂದು ವೇಳೆ ನಿಮಗೂ ಅಥವಾ ಅಲೋಕ್ ವಿಶ್ವನಾಥ್ ಇಬ್ಬರಿಗೂ ಕೊಡದಿದ್ರೆ ನಮ್ಮ ಬಂಡಾಯನ ಬರೋ ಸಾಧ್ಯತೆ ಇದೆಯಾ?
Okay, thank you sir.
ಅವೆಲ್ಲ ಸಾಧ್ಯನೇ ಇಲ್ಲ ರೀ. ನಾನು ಹೇಳ್ದನಲ್ಲ, ನಲವತ್ತಾರು ವರ್ಷ ಪಾರ್ಟಿ ಕಟ್ಟರು ನಾನೇ ಬಂಡಾಯ ಮಾಡಲಿ? ಅಧಿಕಾರಕ್ಕೋಸ್ಕರ ನಾನು ಹೇಳ್ದನಲ್ಲ, ಅಧಿಕಾರಕ್ಕೋಸ್ಕರ ನಂದು ಅಪಾಪಿ ಇಲ್ಲ. ಸೀಟ್ ಕೊಡಲಿಲ್ಲ ಅಂತೇಳಿ ನಾನು ಎಲ್ಲೂ ಒಂದು ಚೂರು ಇವತ್ತು ಆವತ್ತಿಂದ ಇವತ್ತವರೆಗೂ ಪಕ್ಷದ ವಿರುದ್ಧವಾಗಿ ಒಂದು ಚಕಾರನ ನೆತ್ತೋನಲ್ಲ. ಅದು ಬೇರೆ ಯಾರಿಗಾದ್ರೂ ಹೇಳಿ, ಬೇರೆ ಪಾರ್ಟಿಯಿಂದ ಬಂದು ಇಲ್ಲಿ ಇಲ್ಲಿ ಸೀಟ್ ಕೊಡಲಿಲ್ಲ ಅಂದರೆ ಮತ್ತೆ ಕಾಂಗ್ರೆಸ್ಗೆ ಹೋಗ್ತೀನಿ, ಇವೆಲ್ಲ ಮಾತುಕತೆಗಳು ಮಾಡೋರಲ್ಲ. ಅದು ನನ್ನ ಜಾಯಮಾನದಲ್ಲಿ ಬರೋದಿಲ್ಲ, ಮುಂದಕ್ಕೂ ಇರೋದಿಲ್ಲ.
ಈಗ ಸುಧಾಕರ್ ಅವ್ರ ಬಗ್ಗೆ ಮಾತು ಕೇಳಿ ಬರೋದಂದ್ರೆ ಬಿಜೆಪಿಯಿಂದ ಈ ಸಲ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಕಾಂಗ್ರೆಸ್ಗೆ ಹೋಗ್ತಾರೆ ಅಂತ.
ಅಲ್ಲ, ಅದ್ರ ಬಗ್ಗೆ ನಾನೇನು ಮಾತಾಡೋದಿಲ್ಲ. ಕಾಂಗ್ರೆಸ್ಗೆ ಹೋಗ್ತಾರೋ ಕಾಂಗ್ರೆಸ್ಸಿಂದ ಇಲ್ಲಿಗೆ ಬಂದವರ, ನಾವಂತೂ ಈ ಪಕ್ಷದಲ್ಲಿ ಇರ್ತಕ್ಕಂಥವ್ರು. ಆದರೆ ಒಂದಂತೂ ಏನಾಗಿದೆ ಅಂತಂದರೆ, ಈಗ ಎರಡು ಹೆಸರಲ್ಲಿ ಸೂಕ್ತವಾದಂಥ ಅಭ್ಯರ್ಥಿ ಜನಗಳ ಅಭಿಪ್ರಾಯ ಪ್ರಕಾರ ಅಲೋಕನ್ ಕೊಟ್ಟರೆ ಸುಲಭವಾಗಿ ಗೆಲ್ತಾರೆ. ಇಲ್ಲ ಅಂತಂದರೆ ಗೆಲ್ಲೋದು ಭಾಳ ಕಷ್ಟ ಇದೆ ಅದರಲ್ಲಿ. ಆಮೇಲೆ ಆ ಗೆಲುವು ಸೋಲು ತಕ್ಕಂಥದ್ದು ನಮ್ಮ ತಲೆ ಮೇಲೆ ಹಾಕೋದು ಬೇಡ ಅಷ್ಟೇ. ಯಾಕಂದರೆ ಜನ ತೀರ್ಪು ಕೊಡೋದು, ಜನ ತೀರ್ಮಾನ ಮಾಡ್ತಕ್ಕಂಥದ್ದು. ಭಾಳ ವಿರೋಧ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಏನು ಹೇಳಿದ್ರು ಕೂಡ ಜನ ಸ್ಥಳೀಯವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ನೋಡ್ತಾರೆ. ಅದರಲ್ಲೇನಾದರೂ ವ್ಯತ್ಯಾಸ ಆಯಿತು ಅಂದರೆ ಬಿ ಜೆ ಪಿ ಮೇಲೆ ಎಲ್ಲ ಆಗಲಿ, ಕಾರ್ಯಕರ್ತರ ಮೇಲೆ ಜವಾಬ್ದಾರಿನ ಹಾಕೋಂಥ ಕೆಲಸವನ್ನು ಮಾಡ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ.
Okay, thank you sir. Thank you.